D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಈ ಕಾರ್ಯಕ್ರಮದ ಶ್ರೀಯುತ ಅಶೋಕ್ ಹಂಕಲಿ ಸರ್ ಅನ್ನ ಕಾಶಿನಾಥ್ ಅನ್ನ ಸತ್ಯಣ್ಣ.
ಅವರನ್ನ, ಶ್ರೀಮತಿ ಶರಣಮ್ಮ ಸಜ್ಜನ್ ಅಕ್ಕರವರನ್ನ, ಮುತ್ತಪ್ಪಣ್ಣ ಚಮಲಾಪುರ ಅವರನ್ನ, ಹಾಗೆ ಹುಸೇನ್ ಜಮಾದಾರ್ ಅವರನ್ನ, ಮಲ್ಲಿಕಾರ್ಜುನ್ ಪಟ್ಟಣ ಶೆಟ್ಟಿ ಅವರನ್ನ, ಬಸವರಾಜ್ ಎಸ್ ಎಸ್ ಪ್ರಾಂಶುಪಾಲರು ವಿಕಾಸ ಪಬ್ಲಿಕ್ ಸ್ಕೂಲ್ ಇವರನ್ನ, ಶ್ರೀ ಶಿವನಗೌಡ ಪಾಟೀಲ್ ಎ ಇ ಸಾಹೇಬರು ಕೆ ಬಿ ಸರ್ ಅವರನ್ನ, ಹಾಗೆ ಶ್ರೀ ಇಬ್ರಾಹಿಂ ಮನ್ಸೂರ್ ನಿರ್ದೇಶಕರು ಮುಸ್ಲಿಂ ಬ್ಯಾಂಕ್ ಇವರನ್ನ, ಹಾಗೆ ಪ್ರಭುಗೌಡಣ್ಣ ಮದ್ರಕಲ್ ಅವರನ್ನ, ಮಾನ್ಸಿಂಗ್ ಕೊಕಟ್ನೂರ್ ಅವರನ್ನ, ಪ್ರಕಾಶ್ ಹಜೇರಿ ಅವರನ್ನ, ತಿಪ್ಪಣ್ಣ ಸಜ್ಜನ್ ಸಮಾಜ ಸೇವಕರು ಇವರನ್ನ, ಶ್ರೀ
ಮಹದೇವಯ್ಯ ಶಾಸ್ತ್ರಿಗಳು ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವರಲ್ಲಿ ಎಲ್ಲ ಗಣ್ಯಾತಿ ಗಣ್ಯರಲ್ಲಿ ತಮ್ಮೆಲ್ಲರಲ್ಲಿ ನಾನು ಅನಂತ ಕೋಟಿ ನಮನಗಳನ್ನು ಅರ್ಪಣೆ ಮಾಡಿ, ಈಗಾಗಲೇ ಕೌಟಿಲ್ಯ ಅಕಾಡೆಮಿ ಉದ್ಘಾಟನೆ ಆಗಿದೆ. ಆ ಡೋಣಿ ನದಿಯ ಕಡೆಯಿಂದ ಬರುವಾಗಲೆಲ್ಲ ಒಂದು ಕುತೂಹಲ ಇತ್ತು, ಇಲ್ಲಿ ಏನಾಗ್ತದೆ, ಏನು ಆರಂಭ ಆಗ್ಲಿಕ್ಕಿದೆ, ಯಾವ ಶಾಲೆ ಇಲ್ಲಿ ಆರಂಭವಾಗುವುದಿದೆ ಅನ್ನುವಂತ ಕುತೂಹಲ ಇತ್ತು. ಆ ಕುತೂಹಲಕ್ಕೆ ಇವತ್ತು ತೆರೆ ಬಿದ್ದಿದೆ. ಇಲ್ಲಿ ನಿಮ್ಮ ಮಕ್ಕಳನ್ನ ಸೈನಿಕ ಶಾಲೆ ಮತ್ತು ನವೋದಯ ಶಾಲೆಗಳಿಗೆ, ಮೊರಾರ್ಜಿ ಸ್ಕೂಲುಗಳಿಗೆ, ಕಿತ್ತೂರು ಚೆನ್ನಮ್ಮ ವಸತಿ ಶಾಲೆಗಳಿಗೆ ನಿಮ್ಮ ಮಕ್ಕಳನ್ನ ಸಿದ್ಧಗೊಳಿಸಿ ಅಲ್ಲಿ ಆಯ್ಕೆಗೊಳ್ಳುವ ಹಾಗೆ ತರಬೇತಿ ನೀಡುವಂತಹ ಒಂದು ಸಂಸ್ಥೆ ಕೌಟಿಲ್ಯ ಅಕಾಡೆಮಿ ಅನ್ನುವಂತಹ ಹೆಸರಿನಲ್ಲಿ ಇಲ್ಲಿ ಆರಂಭವಾಗ್ತಾ ಇದೆ. ಅದಕ್ಕೆ ನಿಮ್ಮೆಲ್ಲರ ಶುಭ ಹಾರೈಕೆಗಳು, ಪೂಜ್ಯರ ಮತ್ತು ಎಲ್ಲ ಶಾಸಕರ ಶುಭ ಹಾರೈಕೆಗಳು ಈ ಸಂಸ್ಥೆ ಜೊತೆಗೆ ಇರಲಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇದು ಮಾತನಾಡುವ ಸಮಯ ಅಲ್ಲ, ಯಾಕೆಂದ್ರೆ ಈಗಾಗಲೇ ಪ್ರಸಾದ ಆರಂಭ ಆಗಿದೆ. ತಾವುಗಳೆಲ್ಲ ಇಲ್ಲಿ ಆ ಪ್ರಸಾದ ಮತ್ತು ಒಂದಿಷ್ಟು ನೆತ್ತಿಗೆ ದಾಸೋಹಕ್ಕೆ ತಾವೆಲ್ಲ ಕಾಯ್ಕೊಂಡಿದ್ದೀರಿ. ಪಾಲಕರೇ, ನಾನು ಹೆಚ್ಚಿಗೆ ಹೇಳಲಾರೆ. ಒಂದು ಮಗುವನ ಬೆಳವಣಿಗೆಯೊಳಗೆ ಒಬ್ಬ ತಾಯಿ ಹೇಗೆ ಪಾತ್ರ ವಹಿಸ್ತಾಳೆ ಅಂದ್ರೆ, ಬಿಜಾಪುರದಲ್ಲಿ ಅದ್ವಿತಾ ಬಡಿಗೇರ್ ಅನ್ನುವಂತ ಒಂದು ಪುಟ್ಟ ಹುಡುಗಿ ಇದೆ. ಆಕೆ ಏಳು ವರ್ಷದ ಮಗು, ಆದರೆ ಒಂದು ಗಂಟೆಯವರೆಗೆ ಆ ಮಗು ಭಾಷಣವನ್ನ ಮಾಡ್ತಾಳೆ. ವಿವೇಕಾನಂದ ಅವರ ಕುರಿತು ಅತ್ಯಂತ ಮೈ ರೋಮಾಂಚನವಾಗುವ ಹಾಗೆ ಆಕೆ ಭಾಷಣ ಮಾಡ್ತಾಳೆ ಅಂದ್ರೆ ಅದಕ್ಕೆ ಯಾರು ಕಾರಣ ಅಂತ ನೀವು ಒಂದ್ಸಾರಿ ಕೇಳಿದ್ರೆ ಅವರ ತಾಯಿ ಅದಕ್ಕೆ ಕಾರಣ. ಎಲ್ಲಿ ಕಾರ್ಯಕ್ರಮಗಳಿರ್ತೀಯೋ ಅಲ್ಲಿ ಕಾರ್ಯಕ್ರಮಕ್ಕೆ ಸಿದ್ಧಗೊಳಿಸಿಕೊಂಡು ಆ ಮಗುವನ್ನ ಕರೆದುಕೊಂಡು ಬಂದು ಆಯೋಜಕರಿಗೆ ನನ್ನ ಮಗುವಿಗೆ ಒಂದು ಅವಕಾಶವನ್ನ ಕೊಡಿ ಅಂತ ಆ ತಾಯಿ ನಿರಂತರವಾಗಿ ಪ್ರಯತ್ನವನ್ನ ಮಾಡಿದುದರ ಫಲವಾಗಿ ಇವತ್ತು ಅದ್ವಿತಾ ಬಡಿಗೆ ಒಂದು ರೆಕಾರ್ಡ್ ಅನ್ನೇ ಮಾಡಿ ಇವತ್ತು ಸಾಧನೆಯನ್ನ ಮಾಡ್ಕೊಂಡಿದ್ದಾಳೆ ಅನ್ನುವಂಥದ್ದು ಯಾರ ಕಾರಣ? ಒಬ್ಬ ತಾಯಿ ಕಾರಣ ಅನ್ನುವಂಥದ್ದು. ಶ್ರೀಶಾ ಮುದುಗನ್ನವರಂತ ಹೇಳಿ ಕಲಗಟ್ಟಿಯೊಳಗೆ ಒಂದು ಪುಟ್ಟ ಹುಡುಗಿ ಇದೆ. ಆಕೆ ಒಂದನೇ ತರಗತಿಯಲ್ಲಿ ಓದ್ತಾ ಇದ್ದಾಳೆ. ಆರನೇ ಆರು ವಯಸ್ಸು ಆ ಮಗುವಿಗೆ. ಆಶ್ಚರ್ಯ ಏನು ಅಂದ್ರೆ, ಆ ಪುಟ್ಟ ಬಾಲಕಿ ಆಕೆಗೆ ಡಾಕ್ಟರೇಟ್ ಅವಾರ್ಡ್ ಅನ್ನ ಕೊಟ್ಟಿದ್ದಾರೆ ಮೊನ್ನೆ ಧಾರವಾಡದ ವಿಶ್ವವಿದ್ಯಾಲಯದವರು. ಡಾಕ್ಟರ್ ಶ್ರೀಶಾ ಮುದುಗನ್ನವರಂತ ಅವಳನ್ನು ಕರೀತಾರೆ. ಒಂದನೇ ತರಗತಿ ಹುಡುಗಿಗೆ ಡಾಕ್ಟರೇಟ್ ಕೊಟ್ಟಿದ್ದಾರೆ ಅಂದ್ರೆ ಯಾಕೆ ಕೊಟ್ಟಿದ್ದಾರೆ ಅಂತ ಯೋಚನೆ ಮಾಡಬೇಕು ನೀವು ಎಲ್ಲ. ಯಾಕೆ ಅಂದ್ರೆ ಆ ಪುಟ್ಟ ಮಗು ತನ್ನ ಒಂದನೇ ತರಗತಿಯಲ್ಲಿ ಇರುವಾಗಲೇ ಇಡೀ ಈ ನಮ್ಮ ವಿಧಾನಸಭಾ ಮತಕ್ಷೇತ್ರಗಳ ಸಂಖ್ಯೆಯನ್ನ ಹೇಳು ಅಂದ್ಬಿಟ್ರೆ ಸಾಕು, ಮೂರು ನಿಮಿಷದಲ್ಲಿ ಇಡೀ ನಮ್ಮ ಕರ್ನಾಟಕದ ವಿಧಾನಸಭಾ ಮತಕ್ಷೇತ್ರಗಳ ಹೆಸರುಗಳನ್ನ ಹೇಳ್ತಾಳೆ. ಐದು ನಿಮಿಷದಲ್ಲಿ ನಮ್ಮ ದೇಶದ ಲೋಕಸಭಾ ಕ್ಷೇತ್ರಗಳ ಹೆಸರುಗಳನ್ನ ಆಕೆ ಹೇಳ್ತಾಳೆ. ಹಾಗೆ ನಮ್ಮ ಎಲ್ಲ ರಾಜಧಾನಿಗಳ ಬಗ್ಗೆ ಆಕೆ ಉತ್ತರವನ್ನ ಕೊಡ್ತಾಳೆ. ರಾಜ್ಕುಮಾರ್ ಅವರು ಎರಡು ನೂರ ಸಿನಿಮಾಗಳ ಹೆಸರುಗಳನ್ನ ಹೇಳು ಅಂದ್ಬಿಟ್ರೆ ಸಾಕು, ಮೂರು ನಿಮಿಷದಲ್ಲಿ ಆ ಇನ್ನೂರು ಹೆಸರುಗಳನ್ನ ಆ ಪುಟ್ಟ ಮಗು ಹೇಳ್ತಾಳೆ. ಅವಳನ್ನ ಸಿದ್ಧಗೊಳಿಸಿದವರು ಯಾರು ಅಂತ ಕೇಳಿದ್ರೆ ಅವಳ ತಾಯಿ ಅನ್ನೋದನ್ನ ನೀವೆಲ್ಲ ನೆನಪು ಮಾಡ್ಕೋಬೇಕು ಅಂತ. ಮಂದಿ ಕುಳಿತುಕೊಂಡಿರುವಂತ ಮಕ್ಕಳಿದಾರಲ್ಲ, ಈ ದೇಶದ ಭವಿಷ್ಯವನ್ನ ಜವಾಹರ್ಲಾಲ್ ನೆಹರು ಹೇಳ್ತಾರೆ, ಈ ದೇಶದ ಭವಿಷ್ಯವನ್ನ ನಾನು ಪಂಚಾಂಗದಲ್ಲಿ ಸೂರ್ಯ, ನಕ್ಷತ್ರ, ಚಂದ್ರ, ತಾರೆಗಳಲ್ಲಿ ಹುಡುಕಲಾರೆ, ಅದು ನನ್ನ ಮುಂದೆ ಕುಳಿತಿರುವ ಮಗುವಿನ ಕಣ್ಣಿನ ಮಿಂಚಿನಲ್ಲಿ ಈ ದೇಶದ ಭವಿಷ್ಯವನ್ನ ಹುಡುಕ್ತೇನೆ ಅಂತ ಹೇಳ್ತಾರಲ್ಲ, ಅಂತ ಭವಿಷ್ಯಕ್ಕೆ ಒಂದಿಷ್ಟು ಮಾನವೀಯತೆ, ಒಂದಿಷ್ಟು ಕರುಣೆ, ಮರುಕ, ಅನುಕಂಪ, ಒಂದಿಷ್ಟು ಪ್ರಾಮಾಣಿಕತೆ, ಒಂದಿಷ್ಟು ಜ್ಞಾನವನ್ನ ಹೊಂದಿರುವ ಮಕ್ಕಳನ್ನ ಸಿದ್ಧಗೊಳಿಸಿ ಈ ದೇಶ ಭಾರತವನ್ನ ಕಟ್ಟುವಂತ ಕೈಂಕರ್ಯದಲ್ಲಿ ಇಂಥ ಜ್ಞಾನ ದೇಗುಲಗಳು ನಿರತವಾಗಿವೆ. ಹಾಗೆ ತಂದೆ ತಾಯಿಗಳು ನಿಮ್ಗೆ ಅವರಿಗೆ ಸಂಸ್ಕಾರವನ್ನ ಕೊಡಿ, ಅವರಿಗೆ ಗುರುಗಳು ಇಲ್ಲಿ ಜ್ಞಾನವನ್ನ ಕೊಡ್ತಾರೆ. ಹೆಸರು ಕೌಟಿಲ್ಯ ಇದೆ, ನಿಮಗೆ ನೆನಪಿರ್ಲಿ. ಒಂದು ಸಾರಿ ಒಬ್ಬ ಸಂತ ಸುಮ್ಮನೆ ಹೊಳೆಯ ನೀರಿನಲ್ಲಿ ಬಟ್ಟೆ ತೊಳಿತಾ ಇದ್ದ. ಅಲ್ಲಿಗೆ ಒಬ್ಬ ವಿದೇಶಿ ಪ್ರಯಾಣಿಕ ಅಲ್ಲಿಗೆ ಬಂದ. ಅವನ ಉದ್ದೇಶ ಏನಾಗಿತ್ತು ಅಂದ್ರೆ, ಒಬ್ಬ ಸಾಮಾನ್ಯ ಹುಡುಗ ಚಂದ್ರಗುಪ್ತನನ್ನ ಬಹುದೊಡ್ಡ ಸಾಮ್ರಾಜ್ಯವನ್ನ ಕಟ್ಟಿದ ವ್ಯಕ್ತಿಯನ್ನಾಗಿ ಯಾರೋ ಒಬ್ರು ಮಾಡಿದಾರಂತೆ, ಕೌಟಿಲ್ಯ ಅಂತ ಹೇಳಿ, ಚಾಣಕ್ಯ ಅಂತ. ಅವರನ್ನ ನೋಡ್ಬೇಕು ಅಂತ ಹೇಳಿ ಆ ವ್ಯಕ್ತಿ ಬಂದ. ಸರಿ ಆಯ್ತು, ಇವನು ಹೋಗ್ತಾ ಅಲ್ಲಿ ಆ ಒಬ್ಬ ವ್ಯಕ್ತಿ ಬಟ್ಟೆ ತೊಳಿತಾ ಇದ್ದ. ವಿದೇಶಿ ಪಯಣಿಗ ಕೇಳ್ತಾರೆ, ಇಲ್ಲಿ ಒಬ್ಬ ಈ ದೇಶದ ಈ ಪ್ರಧಾನಮಂತ್ರಿ ಇದ್ದಾರೆ, ಅವರನ್ನ ನೋಡ್ಬೇಕು ಅಂತ ನಾನು ಬಂದೆ, ಅವ್ರು ಎಲ್ಲಿ ಸಿಗ್ತಾರೆ ಅಂತ ಕೇಳಿದ್ರೆ ಅವರು ಅಲ್ಲಿ ಗುಡಿಸಲಲ್ಲಿ ಇರ್ತಾರೆ ಹೋಗಿ ಅಂತ ಹೇಳಿದ್ರು. ಆಶ್ಚರ್ಯ ಆಯ್ತು ಅವರಿಗೆ, ಈ ದೇಶದ ಒಬ್ಬ ರಾಜನನ್ನ ಸಿದ್ಧಗೊಳಿಸಿದಂತ ವ್ಯಕ್ತಿ ಒಂದು ಗುಡಿಸಲಲ್ಲಿದ್ದಾರೆ ಅಂತ ಹೇಳಿದ್ರು. ಆಗ ಅವ್ರು ಕೇಳ್ತಾರೆ, ಇಲ್ಲ, ಈ ದೇಶದ ಆ ಮಹಾ ಅಮಾತ್ಯ ಏನು ಅವರನ್ನ ಏನು ಕೇಳ್ತಾರೆ, ಪ್ರಧಾನಮಂತ್ರಿ ಇದಾರಲ್ಲ ಅವ್ರು ಯಾರು ಅಂತ ಕೇಳಿದ್ರೆ, ಅವ್ರು ಯಾರು ನನಗೆ ಗೊತ್ತಿಲ್ಲ, ಆದ್ರೆ ನೀವು ಯಾರು ಅಂತ ಕೇಳಿದ್ರೆ ನನ್ನನ್ನ ಆ, ಚಾಣಕ್ಯ ಅಂತ ಕರೀತಾರೆ, ಹೀಗೆ ಕೌಟಿಲ್ಯ ಅಂತ ಕರೀತಾರೆ ಅಂತ. ಆಶ್ಚರ್ಯ ಆಗ್ಬಿಡ್ತದೆ. ಈ ದೇಶದ ಒಬ್ಬ ರಾಜನನ್ನ ಸಿದ್ಧಗೊಳಿಸಿರುವಂತಹ ಒಬ್ಬ ಶಿಕ್ಷಕ ಹೀಗೆ ತನ್ನ ಬಟ್ಟೆಗಳನ್ನೇ ತಾನೇ ತೊಳ್ಕೊಂಡು ದೂರದ ಕಾಡಿನಲ್ಲಿ ಒಂದು ಗುಡಿಸಲವನ್ನ ಮಾಡಿಕೊಂಡು ಆ ಗುಡಿಸಲಲ್ಲಿ ವಾಸವಾಗಿದ್ದಾನಲ್ಲ. ಆಶ್ಚರ್ಯ ಆಗಿ ಆ ವಿದೇಶಿಗ ಕೇಳ್ತಾನೆ, ಗುರುಗಳೇ, ಅಂತ ಚಂದ್ರಗುಪ್ತ ಮೌರ್ಯನನ್ನೇ ಸಿದ್ಧಗೊಳಿಸಿದಂತ ನೀವುಗಳು ಗುಡಿಸಲಲ್ಲಿ ಇದ್ದೀರಲ್ಲ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ರಾಜ ಅರಮನೆಯಲ್ಲಿರ್ಬೇಕು, ಆದರೆ ರಾಜನನ್ನ ಸಿದ್ಧಗೊಳಿಸುವಂತ ಗುರುಗಳು ಹೀಗೆ ಕಾಡಿನಲ್ಲಿ ಒಬ್ಬ ಸನ್ಯಾಸಿಯ ಬದುಕನ್ನ ಬದುಕಬೇಕು, ಹಾಗೆ ನಾನು ತಣ್ಣಗೆ ಬದುಕದ ಇದ್ದೀನಿ ಅಂತ ಆ ಗುರುಗಳು ಹೇಳ್ತಾರೆ. ಹಾಗೆ ಅಂತಹ
ಸಮಾರಂಭದಲ್ಲಿ ಭಾಗವಹಿಸಿದಂಥ ಪೂಜ್ಯನೀಯ ಸ್ವಾಮೀಜಿಯವರು ಹಾಗೂ ರಾಜಕೀಯ ಮುಖಂಡರವರು ಹಾಗೂ ಊರಿನ ಗಣ್ಯ ವ್ಯಕ್ತಿಗಳೇ ಹಾಗೂ ಇಲ್ಲಿ ನೆರೆದಂಥ ಎಲ್ಲ ನನ್ನ ತಂದೆ ತಾಯಂದಿರು, ಹಿರಿಯರು, ಸಜ್ಜನರಿಗೆ ಬರೀ ಎಣ್ಣೆ ತೆಗೆದು ಒಂದ ಗೊತ್ತಿತ್ತಂತ, ಆದರೆ ಇನ್ನಿತರ ಕ್ಷೇತ್ರ ಒಳಗೆ ಏನು ಗೊತ್ತಿದ್ದಿಲ್ಲಂತ. ಆದರೆ ಈಗ ಸಜ್ಜನರಿಗೆ ಏನು ಗೊತ್ತದಂದ್ರೆ ಮಕ್ಕಳಲ್ಲಿ ಶಿಕ್ಷಣ ತೆಗೆದು ಒಂದು ಗೊತ್ತಾಗಿದೆ ಅಂತ ಇವತ್ತು ನಾ ಅರ್ಥಕೊಂಡೆ. ಯಾಕಂದ್ರೆ ಈ ಸಂಸ್ಥೆ ಎಷ್ಟೋ ಜನ ಕಟ್ಟಿ ಬೆಳೆಸಿದಂಥ ಈ ಸಂಸ್ಥೆ ಒಂದು ಹೇಳ್ತಾರ, ನೀರು ಬತ್ತಬಹುದು, ಗಿಡ ಬತ್ತಬಹುದು, ಶಿಕ್ಷಣ ಒಂದು ಎಂದೂ ಬತ್ತುವುದಿಲ್ಲ ಅಂತ. ಅದು ಸಾಯುವರೆಗೂ ಉಳಿಯೋದಂದ್ರೆ ಒಂದು ಶಿಕ್ಷಣ. ಅದಕ್ಕೆ ತಾವುಗಳು ಈ ಸಂಸ್ಥೆಯನ್ನು ಬೆಳೆಸಿದ್ರೆ, ಆದರೆ ಇದು ವ್ಯಾಪಾರೀಕರಣವಾಗಿ ಉಳಿಬಾರ್ದು. ಒಂದು ಶಿಕ್ಷಣ ಸಂಸ್ಥೆಯನ್ನು ಬಡ ಮಕ್ಕಳಿಗೆ ಒಂದು ಒಂದು ಯೋಗ್ಯವಾದ ರೀತಿಯಲ್ಲಿ ತಾವು ಆ, ಒಂದು ಫೀಸನ್ನು ತಗೊಂಡು ಮಕ್ಕಳಿಗೆ ಶಿಕ್ಷಣ ಕೊಡುವಂಥ ಸಂಸ್ಥೆ ಆಗಲಿ ಅಂತ ನನ್ನ ಒಂದು ವಿನಂತಿ. ಯಾಕಂದ್ರೆ ಹಲವಾರು ಸಂಸ್ಥೆಗಳು ಇಲ್ಲಿ ಬೆಳೀತಾ ಇದ್ದಾವೆ. ಒಂದು ಶಿಕ್ಷಣ ಕಾಶಿ ಅಂತ ಒಂದು ನಿರ್ಮಾಣ ಆಗುವಂತ ಈ ತಾಳಿಕೋಟೆಯ ಒಂದು ನಗರದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಶಿಕ್ಷಣ ಸಂಸ್ಥೆಯನ್ನು ಬೆಳೆಯಲಿ ಹಾಗೂ ಈ ಕೌಟಿಲ್ಯ ಅಕಾಡೆಮಿಗೆ ಒಂದು ಸಂಸ್ಥೆಯನ್ನು ಹೆಮ್ಮರವಾಗಿ ಬೆಳೆಯಲಿ ಅಂತ ಆಶಿಸುತ್ತಾ ನಾನು ಒಂದೆರಡು ಅನಿಸಿಕೆಗಳನ್ನು ಮುಕ್ತಾಯಗೊಳಿಸಿ ಈಗ ನನ್ನ ಒಂದು ಭಾಷಣಕ್ಕೆ ವಿರಾಮ ಕೊಡ್ತೇನೆ. ನಮಸ್ಕಾರ, ಧನ್ಯವಾದಗಳು.
ನೆಲವನ್ನು ಪಾವನಗೊಳಿಸಿರುವಂತಹ ಖಾಸ್ಗತ ಶಿವಯೋಗಿಗಳನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನು ಮಾಡ್ತಾ, ಪಾವನ ಭೂಮಿಯಲ್ಲಿ ನಿರ್ಮಾಣಗೊಂಡಂತಹ ಈ ಒಂದು ಸುಂದರವಾದ ಕೌಟಿಲ್ಯ ಅಕಾಡೆಮಿಯ ಒಂದು ಬೃಹತ್ ಕಟ್ಟಡದ ಉದ್ಘಾಟನೆಯ ಸಮಾರಂಭದಲ್ಲಿ ಪಾಲ್ಗೊಂಡು ತಮ್ಮ ಒಂದಿಷ್ಟು ಅನಿಸಿಕೆಯ ಮಾತುಗಳನ್ನು ಆಡಿದಂತಹ ನಮ್ಮ ವೇದಮೂರ್ತಿ ಮಹಾದೇವನಲ್ಲಿ ಹಾಗೂ ಆ, ಇಸ್ಲಾಂ ಧರ್ಮದ ಮೌಲಾನ ಅವರಲ್ಲಿ ಹಾಗೂ ತಮ್ಮೆಲ್ಲರನ್ನ ಉದ್ದೇಶಿಸಿ ಮಕ್ಕಳ ಸಾಧನೆಯ ಬಗ್ಗೆ ತಮ್ಮ ಒಂದಿಷ್ಟು ಅನುಭವದ ಒಂದಿಷ್ಟು ಮಾತುಗಳನ್ನಾಡಿರುವಂತಹ ನಮ್ಮ ಅಶೋಕ್ ಹಚ್ಚಲಿ ಗುರುಗಳಲ್ಲೂ ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲರಲ್ಲೂ ಕೂಡ ಹಾಗೂ ಈ ಒಂದು ಸಂಸ್ಥೆಯ ಅಧ್ಯಕ್ಷರು, ಈ ಸಂಸ್ಥೆಯೊಳಗೆ ಕಾರ್ಯನಿರ್ವಹಿಸುವಂತಹ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೂ ಹಾಗೂ ಈ ಒಂದು ವೇದಿಕೆಯ ಮುಂಭಾಗದೊಳಗೆ ಈ ಕಾರ್ಯಕ್ರಮದೊಳಗೆ ಪಾಲ್ಗೊಂಡಂತಹ ಎಲ್ಲ ಪಾಲಕರೇ, ಮುದ್ದು ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಸದಾ ಯಾವತ್ತೂ ಬೆಳಗುವಂತ.
ಕೌಟಲ್ಯ ಅಕಾಡೆಮಿ ओपनिंग सेरेमनी के मंच पर हमारे स्वामी जी और गांव के खुसूसी मेहमान, खासकर अशोक हंसली साहब ने अपनी बात को बताया है कि बच्चों की एजुकेशन इस दौर में लाजमी है, कंपलसरी है। जो बच्चा इल्म ना सीखे वो बच्चा अनाथ है। जिसके पास संपत्ति हो वो अनाथ है, जिसके पास बंगला हो वो अनाथ है, जिसके पास पूरे गांव की इख्तियार हो वो अनाथ है, जिसके पास एजुकेशन ना हो वो अनाथ है। ये बात राजू सज्जन साहब उनके भाई मिलकर एक कौटिल्य अकेडमी ओपनिंग किए हैं। मैं विनती करता हूं कि एकेडमी आगे चलकर इम्प्रूवमेंट हो जाए और पूरे विश्व के अंदर हमारा कौटिल्य का नाम हो जाए। कल ही तुर्कनगेरे के अंदर सिद्धगंगा श्री सिद्धगंगा एकेडमी का प्रोग्राम हुआ। कल ही आ रहा हूँ। कल साढ़े तीन साल की बच्ची जिसका नाम प्रियंका कुछ है, बच्ची का तीन साल की बच्ची, उन्होंने वो बच्ची को इतना एजुकेशन सिखाया कि वो तीन साल बच्ची श्री सिद्धगंगा के स्लोगन चार या आठ स्लोगन पढ़ के क्या कर कर बताइए, इंशाअल्लाह कल पेपर में आ जाता है। ये देखिए बच्चों के अंदर ये कैसी शिक्षा होना चाहिए। जिसके पास शिक्षा हो, एजुकेशन हो, तालीम हो, वो बच्चा अनाथ नहीं रह सकता, बल्कि वो अमीर हो सकता है। मैं प्रार्थना करता हूं कि मैं आशीर्वाद देता हूं कि ये सज्जन दोनों भाइयों की कौटिल्य अकेडमी को आगे बढ़े, इम्प्रूवमेंट करे। धन्यवाद। वाखिरुद्दावाना अल्हम्दुलिल्लाहि रब्बिल आलमीन।
ಹೇಳಿ ತಮ್ಮೆಲ್ಲರಲ್ಲೂ ಕೂಡ ಶರಣಾರ್ಥಿಯನ್ನು ಹೇಳಿ, ವಿಶೇಷವಾಗಿರತಕ್ಕಂಥ ಈ ಸಂಸ್ಥೆಯ ಕಟ್ಟಡ ಉದ್ಘಾಟನೆಯ ಸಂದರ್ಭದಲ್ಲಿ ಈಗಾಗಲೇ ಪರಮ ಪೂಜ್ಯರು ಅನೇಕರು ಪಾದಾರ್ಪಣೆಯನ್ನು ಮಾಡಿ ನಿರ್ಗಮಿಸಿದ್ದಾರೆ. ಪರ ಅವರೆಲ್ಲರೂ ಕೂಡ ಶರಣಗಳನ್ನು ಹೇಳಿ, ಬಹಳ ವಿಶೇಷವಾಗಿ ನಮ್ಮ ಹಂಚಿನ ಗುರುಗಳು ಬಹಳ ಸುಂದರವಾಗಿ ಮಾತಾಡಿದ್ದಾರೆ. ಈ ಜಗತ್ತಿನ ಈ ಮಕ್ಕಳ ಭವಿಷ್ಯವನ್ನ ತಾಯಿ ನಿರ್ಮಾಣ ಮಾಡಿರುವಂತಹದ್ದು ಬಹುಶಃ ಎಲ್ಲರ ಮನಸ್ಸಿಗೆ ಮುಟ್ಟುವ ಹಾಗೆ ಅವರು ಹೇಳಿದ್ದಾರೆ. ಜಂಗಮವಾಣಿ ಅಂತ ತಿಳ್ಕೊಂಡು ನಮ್ಮ ತಂದೆ ನಿಂದ್ರಿಸಿದ್ದಾರೆ ಅಷ್ಟೇ. ಇಲ್ಲಿ ಶಿವನ ಕೃಪಾ ವಿಶೇಷದಿಂದ ಈ ಕಟ್ಟಡ ಪ್ರಾರಂಭ ಮೊದಲುಗೊಂಡು ನೋಡ್ಕೋತ ತಿರುಗಾಡ್ತಿದ್ದೀವಿ ನಾವು. ವಿಶೇಷ ಈ ಕಟ್ಟಡಕ್ಕೆ ಕೌಟಿಲ್ಯದ ಹೆಸರು ಸಾರ್ಥಕವಾಗಿರುವಂಥದ್ದು. ಚಾಣಕ್ಯ ಅಂತ ಜಗತ್ತಿನ ಅದ್ಭುತವಾದ ಸಂದೇಶ ಕೊಟ್ಟಿರ್ತಕ್ಕಂಥ ಮಹಾಪುರುಷ. ಚಾಣಕ್ಯನ ಒಂದು ಸೂತ್ರಗಳ ಜಗತ್ತು ನಡೀತು ಅಂತ ತಿಳ್ಕೊಂಡು ಕೇಳಿದ್ರೆ ಅದ್ರ ಬಗ್ಗೆ ಬಹಳ ಸುಂದರವಾಗಿ ಹೇಳಿದ್ದಾರೆ. ನನಗೆ ಐದು ನಿಮಿಷ ಅಂತ ತಿಳ್ಕೊಂಡು ಹೇಳಿದ್ದಾರೆ. ನಾನೇನು ಮಾತಾಡೋಕೆ ಇಷ್ಟಪಡುವುದಿಲ್ಲ. ಆದರೆ ಸಂಸ್ಥೆ ಉದ್ಧಾರವಾಗಿ ಮಕ್ಕಳು ಬೆಳೆದು ದೊಡ್ಡವರಾಗಿ ಬುದ್ಧಿವಂತರಾಗಲಿಕ್ಕೆ ಭಗವಂತ ಆಶೀರ್ವಾದ ಮಾಡಲಿ ಅಂತ ಪ್ರಾರ್ಥನೆಯನ್ನು ಸಂದರ್ಭದಲ್ಲಿ ಮಾಡಿ, ತಾಯಿ ಬಗ್ಗೆ ಬಹಳ ಚಂದ ಹೇಳಿದರು ಅವರು. ಎಲ್ಲ ತಾಯಿ ಹತ್ರ ಇರುವುದು, ತಾಯಿನೇ ಸರ್ವಸ್ವ. ಮನೆಯ ಮೊದಲು ಪಾಠಶಾಲೆ ಜನನಿ ಜನಕ ಮೊದಲ ಗುರು. ಮೊದಲ ಮಕ್ಕಳು ತಯಾರಾಗುವುದು ಮನೆಯೊಳಗೆ ತಯಾರಾಗಬೇಕಲ್ಲ, ಆ ಶಕ್ತಿ ತಾಯಿಗದಂತ. ಒಂದು ಮಾತು ಹೇಳ್ತೀನಿ ನಿಮಗ, ಕುಂತಾದೇವಿಗೆ ನೂರು ಮಕ್ಕಳಿದ್ರು, ಗಾಂಧಾರಿಗೆ ಐದ ಮಕ್ಕಳಿದ್ರು. ಕುಂತೆಗೆ ನೂರು ಜನ, ಗಾಂಧಾರಿಗೆ ಐದು ಜನ. ಆ ಕುಂತಾದೇವಿ ಕಣ್ಣಿಗೆ ಬಟ್ಟಿ ಕಟ್ಟಿಕೊಂಡು ನೂರು ಮಕ್ಕಳನ್ನ ಅಡವಿ ಕಟ್ಟಿದ್ಲು, ಮೋಸ ಮಾಡಿದ್ಲು. ಆದರೆ ಗಾಂಧಾರಿ ತಾನು ಕಣ್ಣು ತೆಗೆದು ಮಕ್ಕಳ ಉಪದೇಶವನ್ನು ಜಗತ್ತಿಗೆ ಧರ್ಮರಾಜನ್ನ ಕೊಟ್ಲು, ನೀತಿಯನ್ನು ಕೊಟ್ಲು, ಯಾರು ತಾಯಿನೇ ಕೊಟ್ಲು. ಅದ ಕುಂತಾದೇವಿ ತಾನು ಅರವಿ ಕಟ್ಟದನೆ ಮಕ್ಕಳಿಗೆ ಸಂಸ್ಕಾರ ಕೊಟ್ಟಿದ್ರೆ ಈ ಕೌರವ ಯುದ್ಧನೇ ಆಗ್ತಿದ್ದಿಲ್ಲ. ಅದಕ್ಕಾಗಿ ಗಾಂಧಾರಿ ಮಕ್ಕಳಿಗೆ ಹಾಕಿ ಬೆಳೆಸಿದಾಳ ಅಂತ ಒಂದು ಕರ್ತವ್ಯ ತಮ್ಮಲ್ಲಿ ಇಟ್ಟುಕೊಂಡು ತಾವು ಜಗತ್ತಿನಲ್ಲಿ ಈ ಮಕ್ಕಳನ್ನೇ ದೊಡ್ಡವರು ಮಾಡಬೇಕು ಸಂದರ್ಭದಲ್ಲಿ ಹೇಳಿ, ಒಬ್ಬ ಹುಡುಗ ಈಗ ಲೈಟ್ ಹತ್ತವಲ್ಲ ಲೈಟ್, ಆ ಹುಡುಗ ಶಾಲೆಗೆ ಹೋಗಿದ್ದ, ಬಹಳ ದೊಡ್ಡ ಇದ್ದವ. ಅವಾಗ ಶಾಲೆ ಗುರುಗಳು ಲೆಟರ್ ಬರೆದ ಅವನ ಕೈಯಾಗಿ, ಈ ಲೆಟರ್ ತಗೊಂಡು ಹೋಗಿ ನಿಮ್ಮ ಮಗು ಕೊಡಪ್ಪ ಅಂತ ತಿಳ್ಕೊಂಡು ಹೇಳಿದ್ರು. ಅವ ಆ ಲೆಟರ್ ತಗೊಂಡು ತಾಯಿ ಕೈಯಾಗ ಕೊಟ್ಟ, ನೋಡಮ್ಮ ಇದು ಕೊಟ್ಟ ನೋಡಂತ ತಿಳ್ಕೊಂಡು ಹೇಳ್ದ. ಆ ತಾಯಿ ಲೆಟರ್ ನೋಡ್ತಾಳ, ಒಳಗೋಗಿ ಕಣ್ಣೀರು ಹಾಕ್ತಾಳ. ಒಬ್ಬಕಿನ ಹೋಗಿ ಹೊಳ್ಳಿ ಬಂದು ಮಗನಿಗೆ ಓದ್ತಾಳ, ಮಗ ಲೆಟರ್ ಹೆಂಗದಂತ ತಿಳ್ಕೊಂಡು ಕೇಳಿದ್ರೆ, ನೀ ಬಹಳ ಶಾಣೆ ಇದಿ ಅಂತ, ನೀ ಬಹಳ ಬುದ್ಧಿವಂತದಿ ಅಂತ, ನಿನ್ನ ಬುದ್ಧಿಗೆ ಸರಿ ಸಮಾರು ಯಾರೂ ಇಲ್ಲ ಅಂತ, ಅದಕ್ಕೆ ನಿನ್ನ ಮಗನ ನೀನೇ ಕಲಸ ಅಂತ ಹೇಳಿದಾರ ಮಗ, ಅದಕ್ಕಾಗಿ ನಾ ಕಲಿಸ್ತೀನಿ ಅಂತ ತಿಳ್ಕೊಂಡು ಹೇಳಿ ಅವನು ಕಲಿಸಿ ಶಾಣೆನ ಮಾಡಿ ಈ ಲೈಟ್ ಕಂಡು ಹಿಡಿದ, ಜಗತ್ತು ನೊಬೆಲ್ ಪ್ರಶಸ್ತಿ ಸ್ವೀಕಾರ ಮಾಡಿದ. ಅದು ತಾಯಿ ಪುಣ್ಯ ಅಂತ ಯಾರು ಕೂಡ ಮರಿಬಾರದು.
ಎರಡನೇ ರ್ಯಾಂಕ್ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಾಲ್ಕು ಸಾವಿರ, ಮೂರನೇ ರ್ಯಾಂಕ್ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗೆ ಮೂರ್ ಸಾವಿರ, ನಾಲ್ಕನೇ ರ್ಯಾಂಕ್ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗೆ ಎರಡ್ ಸಾವಿರ ಹಾಗೂ ಐದನೇ ರ್ಯಾಂಕ್ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗೆ ಒಂದು ಸಾವಿರ ಜೊತೆಗೆ ಐವತ್ತು ಸಾವಿರ ರೂಪಾಯಿಗಳ ಸ್ಕಾಲರ್ಶಿಪ್ ಹಾಗೂ ಜೀನಿಯಸ್ ಸ್ಟೂಡೆಂಟ್ ಮೆಡಲ್ ಹಾಗೂ ಪ್ರಶಸ್ತಿ ಪತ್ರದೊಂದಿಗೆ ಗೌರವಿಸಲಾಗ್ತದೆ. ಹಾಗೇನೆ ಆರರಿಂದ ಹತ್ತನೇ ರ್ಯಾಂಕ್ ಪಡೆದಿರ್ತಕ್ಕಂಥ ಪ್ರತಿ ವಿದ್ಯಾರ್ಥಿಗೆ ಐದುನೂರು ರೂಪಾಯಿ ವಿಶೇಷ ಬಹುಮಾನ ಜೊತೆಗೆ ಮೂವತ್ತು ಸಾವಿರ ರೂಪಾಯಿಗಳ ಸ್ಕಾಲರ್ಶಿಪ್, ಜೀನಿಯಸ್ ಸ್ಟೂಡೆಂಟ್ ಮೆಡಲ್ ಹಾಗೂ ಪ್ರಶಸ್ತಿ ಪತ್ರವನ್ನು ನೀಡಿ ವೇದಿಕೆ ಮೇಲೆ ಗೌರವಿಸಲಾಗುತ್ತದೆ. ಹಾಗೇನೆ ಹನ್ನೊಂದರಿಂದ ಇಪ್ಪತ್ತೈದನೇ ರ್ಯಾಂಕ್ ಬಂದಿರತಕ್ಕಂತಹ ವಿದ್ಯಾರ್ಥಿಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿಗಳ ಸ್ಕಾಲರ್ಶಿಪ್ ಹಾಗೂ ಪ್ರಶಸ್ತಿ ಪತ್ರವನ್ನು ನೀಡಿ ಈ ವೇದಿಕೆ ಮುಖಾಂತರ ಅವರೆಲ್ಲರಿಗೂ ನಾವು ತುಂಬ ಹೃದಯದಿಂದ ಗೌರವಿಸ್ತಾ ಇದ್ದೇವೆ. ಈಗ ನಾನು ಬಹುಮಾನದ ಪಡೆದಿರ್ತಕ್ಕಂತಹ ವಿದ್ಯಾರ್ಥಿಗಳ ಹೆಸರನ್ನ ಕೂಗ್ತಕ್ಕಂತಹ ಸಮಯ. ಪ್ರಪ್ರಥಮವಾಗಿ ಇಪ್ಪತ್ತ ಎಂಟನೇ ಹಿಡ್ಕೊಂಡು ಫಸ್ಟ್ ರ್ಯಾಂಕ್ ವರೆಗೆ ಬರ್ತಾ ಇದ್ದೇವೆ. ಕೆಳಗಡೆಯಿಂದ ಮೇಲ್ಗಡೆ ಬರೋಣ. ಮೊದಲನೇದಾಗಿ ಹನ್ನೊಂದರಿಂದ ಇಪ್ಪತ್ತೈದನೇ ರ್ಯಾಂಕ್ನಲ್ಲಿ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳ ಹೆಸರನ್ನ ಕೂಗ್ತಾ ಇದ್ದೇನೆ. ಇಲ್ಲಿ ಹನ್ನೊಂದರಿಂದ ಇಪ್ಪತ್ತೆಂಟು ವಿದ್ಯಾರ್ಥಿಗಳನ್ನ ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ. ಸಮಾನ ಅಂಕಗಳನ್ನ ಪಡೆದಿರುವುದರಿಂದ ನಾನು ಐದೈದು ವಿದ್ಯಾರ್ಥಿಗಳು ಬಂದು ವೇದಿಕೆ ಮೇಲೆ ಅತಿಥಿಗಳಿಂದ ಸನ್ಮಾನವನ್ನು ಪ್ರಶಸ್ತಿ ಪತ್ರವನ್ನು ಸ್ವೀಕರಿಸಬೇಕಂತ ಕೇಳ್ಕೊತಾ ಇದ್ದೇನೆ. ಈಗ ಇಪ್ಪತ್ತೆಂಟನೇ ಬಂದಿರತಕ್ಕಂತ ವಿದ್ಯಾರ್ಥಿ ಹೆಸರು ಎಪ್ಪತ್ತೆರಡು ಪಾಯಿಂಟ್ ಐದು ಅಂಕಗಳನ್ನು ಪಡೆದಿರ್ತಕ್ಕಂತಹ ಅನನ್ಯ ಬಿ ಸುರ್ಪುರ್. ಅನನ್ಯ ಬಿ ಸುರ್ ಜೋರಾದ ಚಪ್ಪಾಳೆ ಮೂಲಕ ಈ ವಿದ್ಯಾರ್ಥಿನಿ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊತಾ ಇದ್ದೀನಿ. ಹಾಗೇನೆ ಇಪ್ಪತ್ತೇಳನೇ ಕ್ರಮ ಸಂಖ್ಯೆಯ ವಿದ್ಯಾರ್ಥಿ ಶ್ವೇತಾ ಎಚ್ ಚೌಧರಿ. ನಾನು ಯಾರ ಹೆಸರನ್ನು ಹೋಗ್ತಾ ಇದ್ದೀನಿ, ಐದೈದು ವಿದ್ಯಾರ್ಥಿಗಳು ಬೇಗನೆ ವೇದಿಕೆ ಮೇಲೆ ಬಂದು ಪ್ರಶಸ್ತಿ ಪತ್ರ ಹಾಗೂ ಪ್ರಶಸ್ತಿ ಪತ್ರವನ್ನು ಸ್ವೀಕರಿಸಬೇಕಂತ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. Ananya B Surpur, Shweta Shweta Chaudhary, Shweta H Chaudhary, Rohit S Kashetti, Deeksha G Gumshetti, Seema G Biradar. ಈ ಐದು ವಿದ್ಯಾರ್ಥಿಗಳು. ರೋಹಿತ್ ಕೆ. ಮೌನೂರ್ ಅಭಿ ಜಾಲಹಳ್ಳಿ, ಮುಂದಿನದಾಗಿ ಸಿದ್ಧಾರ್ಥ್ ಪಾಟೀಲ್, ಸ್ವಾತಿಗೌಡ ಪಾಟೀಲ್, ಅಂಕಿತಾ ಮೌನೂರ್, ಅಭಿ ಜಾಲಹಳ್ಳಿ, ಶಿವಾನಿ ಜಿ ಮಾಧವ್.
ವಿದ್ಯಾರ್ಥಿಗಳಿದ್ದಾರೆ. ಅಷ್ಟೊಂದು ನಿಕಟವಾಗಿರ್ತಕ್ಕಂತಹ ಸ್ಪರ್ಧೆ ಇಲ್ಲಿ ನಡೆದಿದೆ. ಈ ಎಲ್ಲ ವಿದ್ಯಾರ್ಥಿಗಳು ಎಪ್ಪತ್ತೇಳು ಪಾಯಿಂಟ್ ಐದು ಅಂಕಗಳನ್ನ ಪಡೆದಿದ್ದು, ಇವರು ಏನಿದೆ ಇಪ್ಪತ್ತು ಸಾವಿರ ರೂಪಾಯಿಗಳ ಸ್ಕಾಲರ್ಶಿಪ್ ಹಾಗೂ ಪ್ರಶಸ್ತಿ ಪತ್ರಗಳನ್ನು ಪಡೆದುಕೊಂಡಿದ್ದಾರೆ. ತಾವೆಲ್ಲ ಚಪ್ಪಾಳೆಯನ್ನು ತಟ್ಟುವ ಮೂಲಕ ಈ ಮಕ್ಕಳನ್ನ ಪ್ರೋತ್ಸಾಹಿಸ್ತಾ ಇರಬೇಕು. ಈ ಪ್ರತಿಭೆಗಳು ಮುಂದೆ ನಾಡಿಗೆ ದೊಡ್ಡ ಹೆಸರನ್ನು ತರ್ತಕ್ಕಂತಹ ಪ್ರತಿಭೆಗಳು.
ಹಾಗೇನೆ ಮುಂದಿನ ವಿದ್ಯಾರ್ಥಿಗಳು ಸಂಜೀವಿನಿ ಡಿ, ಕೃತಿಕಾ ಬಿ, ಸಾಧ್ವಿಕ್.
ಎಲ್ಲ ಗಣ್ಯಮಾನ್ಯರವರಿಗೆ ಪ್ರಶಸ್ತಿ ಪತ್ರಗಳನ್ನು ನೀಡುವ ಮೂಲಕ ಪ್ರೋತ್ಸಾಹಿಸ್ತಾ ಇದ್ದಾರೆ. ಎಲ್ಲರೂ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆ. ಆರು, ಏಳು, ಎಂಟು, ಒಂಬತ್ತು, ಹತ್ತು ಅಂತ ನಾವು ಅನ್ಕೋಬಹುದು, ಬಟ್ ಅವರೆಲ್ಲರೂ ಆರನೇ ರ್ಯಾಂಕ್ ಅನ್ನೇ ಪಡೆದಿದ್ದಾರೆ. ಒಮ್ಮೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವ ಮೂಲಕ ಪ್ರೋತ್ಸಾಹಿಸಿ. ಇವರಿಗೆ ಐದುನೂರು ರೂಪಾಯಿಗಳ ನಗದು ಬಹುಮಾನ, ಜೀನಿಯಸ್ ಸ್ಟೂಡೆಂಟ್ ಮೆಡಲ್ ಹಾಗೂ ಪ್ರಶಸ್ತಿ ಪತ್ರ, ಇದರ ಜೊತೆಗೆ ಮೂವತ್ತು ಸಾವಿರ ರೂಪಾಯಿಗಳ ಸ್ಕಾಲರ್ಶಿಪ್ ಅನ್ನು ಅವರಿಗೆ ನೀಡಲಾಗಿದೆ.
ನಾವು ಸಮನಾಗಿ ಹಂಚೋದ್ರಿಂದ ಇಬ್ಬರು ವಿದ್ಯಾರ್ಥಿಗಳಿಗೆ ನಾಲ್ಕು ಸಾವಿರದ ಐದುನೂರು ರೂಪಾಯಿಗಳ ರೂಪಾಯಿಗಳನ್ನ ಸಮಾನವಾಗಿ ಹಂಚಿ ಪ್ರಥಮ ಮತ್ತು ದ್ವಿತೀಯ ಬಹುಮಾನವನ್ನು ಅವರಿಗೆ ಹಂಚಲಾಗಿದೆ. ಜೊತೆಗೆ ಐವತ್ತು ಸಾವಿರ ರೂಪಾಯಿಗಳ.